ಜಿಗಿಮಿಗಿ ಲೈಟಲ್ಲೇ ಕಂಗೊಳಿಸುತ್ತಿರುವ bus, ದೈತ್ಯಾಕಾರದ lorry, ಇವೆರಡನ್ನು ಮೀರಿಸಿ ತನ್ನತ್ತ ಆಕರ್ಷಿಸುತ್ತಿರುವ ಜೀಪು, car, ಇದೆಲ್ಲ ನಿಜವಾದ ವಾಹನಗಳು ಅಂದ್ಕೊಂಡ್ರ? ಅಲ್ವೇ ಅಲ್ಲ. ಅತ್ಯಂತ ನೈಜವಾಗಿ ಕಾಣುವ ಈ ವಾಹನಗಳ ಕಲಾಕೃತಿಗಳನ್ನ ತಯಾರಿಸಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯ puttur ನಿವಾಸಿ ಕಾರ್ತಿಕ್ ಗಾಣಿಗ. ಕೋವಿಡ್ ಸಂಕಷ್ಟ ಕಾಲದಲ್ಲಿ ಕೈಕಟ್ಟಿ ಕೂರದೆ ಮಿನಿಯೇಚರ್ ಮಾಡೆಲಿಂಗ್ನಲ್ಲಿ ಹೊಸ ವಿಷಯವನ್ನ ಕಲಿತು ತಮ್ಮ ಕಲೆಯನ್ನ ವೃದ್ಧಿಸಿಕೊಂಡ್ರು. ಇದರ ಫಲವಾಗಿ ಇಂದು ಇವರು ತಯಾರಿಸಿರುವ ಮಾದರಿಗಳು ನೈಜ ವಾಹನಗಳಿಗೆ ಹೋಲಿಕೆಯಾಗುವಂತೆ ಚಕ್ರ, ಹೆಡ್ಲೈಟ್, ಇಂಡಿಕೇಟರ್ ಹಾಗೂ ಸೀಟುಗಳನ್ನ ನಿರ್ಮಿಸುತ್ತಾರೆ. ಬಳಿಕ ಸ್ವತಃ ತಾವೇ ಸ್ಪ್ರೇ ಪೇಂಟಿಂಗ್ ಮಾಡಿ ವಾಹನದ ಮೆರುಗು ಹೆಚ್ಚಿಸುವುದಲ್ಲದೆ ಅದರ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ರು.
ಚಿಕ್ಕಂದಿನಿರುವಾಗ ಪುಸ್ತಕದ ರಟ್ಟನ್ನು ಯೂಸ್ ಮಾಡಿಕೊಂಡು ವಾಹನಗಳನ್ನು ರೆಡಿ ಮಾಡ್ತಿದ್ದೆ. ಆನಂತರ ಹೀಗೆ ಬಿಡುವಿನ ಸಮಯದಲ್ಲಿ ಬೇರೆ ಬೇರೆ ವಾಹನಗಳನ್ನು ನೋಡಿಕೊಂಡು ಆ ರೀತಿಯಾಗಿ ವಾಹನವನ್ನು ತಯಾರಿಸ್ತಿದ್ದೆ. ಅದರ ಮುಂದುವರಿದ ಇದಾಗಿ ಲಾಕ್ಡೌನ್ ಟೈಮಲ್ಲಿ ಹೀಗೆ ಸ್ವಲ್ಪ ಬೇರೆ ಬೇರೆ ಟೈಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆನಂತರ ಅದಕ್ಕೆ ಫಾರ್ಮ್ ಶೀಟ್ ಒಂದು ಸಿಗ್ತದೆ ಅಂತ ಗೊತ್ತಾಯಿತು, ಹೀಗೆ ನಮ್ಮ ಪರಿಚಯದವರು ಹೇಳಿ. ಆನಂತರ ಅದನ್ನು ಬಳಸಿಕೊಂಡು ನಮ್ಮ ವಾಹನದ ಯಾವುದು ಪಾರ್ಟ್ಸ್ ಯಾವ ರೀತಿ ಉಂಟು, ಯಾವ ಶೇಪಲ್ಲಿ ಉಂಟು ಅದನ್ನು ಸರಿಯಾಗಿ ಒಬ್ಸರ್ವ್ ಮಾಡಿಕೊಂಡು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆನಂತರ ಅದಕ್ಕೆ ಬೇಕಾದ ಬೇರೆ ಬೇರೆ ಮೆಟೀರಿಯಲ್ನ ಬಗ್ಗೆ ಅದು ಗೊತ್ತಿರುವ ರೀತಿಯಲ್ಲಿ ಬೇರೆಯವರ ಹತ್ರ ಅದರ ಮಾಹಿತಿ ಪಡೆದು ಅದ ಬೇಕಾದ ರೀತಿಯಲ್ಲಿ ತಯಾರಿಸಿದೆ.
ಎಳೆ ವಯಸ್ಸಿನಲ್ಲೇ ವಿಭಿನ್ನ ರೀತಿಯ ವಾಹನಗಳ ಕಲಾಕೃತಿ ರಚಿಸುವ ಹವ್ಯಾಸ ಮೈಗೂಡಿಸಿಕೊಂಡಿದ್ದ ಇವರು ಪ್ರಸ್ತುತ ವೃತ್ತಿಯಲ್ಲಿ ಆಟೋ ಚಾಲಕ ಹಾಗೂ ಫಿನಾನ್ಸ್ ಕಂಪನಿಯ ಸಿಬ್ಬಂದಿಯಾಗಿ ಕಾರ್ಯನಿರತರಾಗಿದ್ದಾರೆ. ಬಿಡುವಿನ ಸಮಯದಲ್ಲಿ ತಮ್ಮಿಷ್ಟದ ವಾಹನಗಳ ಮಾದರಿಯನ್ನ ಯಾವುದೇ ಮಿಷನರಿಗಳ ಸಹಾಯ ಪಡೆಯದೆ ಮಾಡುತ್ತಿರುವುದು ಇನ್ನೊಂದು ವಿಶೇಷ.
ನನ್ನ ಈ ಚಿಕ್ಕ ಮಾಡುವ ಮಾಡೆಲ್ ಎಲ್ಲ ಕೆಲವು ಪ್ರೊಫೆಷನಲ್ ರೀತಿಯಲ್ಲಿ ಆರ್ಡರ್ ಎಲ್ಲ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಅವರಿಗೆ ಯಾವ ರೀತಿ ಪಾರ್ಟಿಗೆ ಬೇಕು ಕಸ್ಟಮರಿಗೆ ಅವರ ವೆಹಿಕಲ್ನ ಥರವೇ ಫೋಟೋ ನೋಡಿಕೊಂಡು ಅವರಿಗೆ ಬೇಕಾದ ರೀತಿಯಲ್ಲಿ ತಯಾರಿಸಿ ಕೊಡ್ತಿದ್ದೆ. ಹೀಗೆ ನಾವು ಮಾಡುವಂಥ ಮಿನಿಯೇಚರ್ ಮಾಡೆಲಲ್ಲಿ ಅದರ ಡೋರ್ ಒರಿಜಿನಲ್ ಬಸ್ಸಲ್ಲಿ ಆಮೇಲೆ ಬೇರೆ ಬೇರೆ ವೆಹಿಕಲಲ್ಲಿ ಯಾವ ರೀತಿ ಇರ್ತದೆ ಓಪನ್ ಮಾಡಿರುವಂಥದ್ದು ಆ ರೀತಿ, ಆನಂತರ ಅದರ ಸ್ಟೇರಿಂಗ್ ಆಗಿರಲಿ, ಬ್ರೇಕ್, ಕ್ಲಚ್, ಎಕ್ಸ್ಲೇಟರ್ ಯಾವ ರೀತಿ ಇರ್ತದೆ ಗೇರ್ ಎಲ್ಲ ಅದೇ ರೀತಿ ಒಬ್ಸರ್ವ್ ಮಾಡಿಕೊಂಡು ಯಾವ ಪ್ಲೇಸಿಗೆ ಬೇಕು ಆ ಪ್ಲೇಸಿಗೆ ಸರಿಯಾಗಿ ಜೋಡಿಸಿಕೊಂಡು ಆಮೇಲೆ ಅದಕ್ಕೆ ಮೂವ್ ಆಗುವಂಥ ರೀತಿಯಲ್ಲಿ ಬೇರಿಂಗ್ ಯೂಸ್ ಮಾಡಿ ವೀಲ್ ಮಾಡಿಕೊಂಡು ಟರ್ನ್ ಆಗುವ ರೀತಿಯಲ್ಲಿ ನಮ್ಮ ಸಣ್ಣ ಮಕ್ಕಳು ಆಟ ಆಡ್ಲಿಕ್ಕೆ ಯಾವ ರೀತಿ ಬಳಸ್ಬೋದು ಆ ರೀತಿಯಾಗಿ ರೆಡಿ ಮಾಡ್ತಿದ್ದೇನೆ. ಆನಂತರ ಅದಕ್ಕೆ ಲೈಟಿಂಗ್ಸ್ ಆಗಿರ್ಬೋದು, ಬೇರೆ ಬೇರೆ ಹೆಡ್ಲೈಟ್ ಆಗಿರ್ಬೋದು, ಇಂಡಿಕೇಟರ್ ಆಗಿರ್ಬೋದು, ಅದನ್ನು ಅದಕ್ಕೆ ಬೇಕಾದ ರೀತಿ ಜೋಡಿಸಿಕೊಂಡು ಅದಕ್ಕೆ ವೈರಿಂಗ್ ಮಾಡಿ ಅದು ಕರೆಂಟಲ್ಲಿ ವರ್ಕ್ ಆಗುವ ರೀತಿಯಲ್ಲಿ ರೆಡಿ ಮಾಡ್ತಿದ್ದೇನೆ.
ಇವರ ಈ ಹವ್ಯಾಸ ಪ್ರವೃತ್ತಿಯಾಗಿ ಬದಲಾಗಿ ಇಂದು ಹಲವಾರು bus ಕಂಪನಿಗಳು ತಮ್ಮ ಬಸ್ಸಿನ ಮಾದರಿ ರಚಿಸಲು ಆರ್ಡರ್ಗಳನ್ನು ನೀಡುತ್ತಾರೆ. ಇದರಿಂದ ಬರುವ ಹಣ ಮನೆ ನಡೆಸಲು ಸಹಕಾರಿಯಾಗಿದೆ ಎನ್ನುತ್ತಾರೆ ಕಾರ್ತಿಕ್ ಗಾಣಿಗ. ಕೋವಿಡ್ ಕಾಲದಲ್ಲಿ ಸಮಯ ವ್ಯರ್ಥ ಮಾಡದ ಪರಿಣಾಮ ಇಂದು ಕಾರ್ತಿಕ್ ಗಾಣಿಗ ಹೊಸ ಉದ್ಯೋಗಾವಕಾಶ ಕಂಡುಕೊಂಡಿದ್ದಾರೆ. ಇವರ ಈ ಕಲೆ ಇನ್ನಷ್ಟು ಯುವಕರಿಗೆ ಪ್ರೇರಣೆಯಾಗಲಿ ಅನ್ನುವ ಆಶಯದೊಂದಿಗೆ ಕ್ಯಾಮರಾ ಪರ್ಸನ್ ವಿಶ್ವಾಸ್ ಜೊತೆ ಕಾರ್ತಿಕ್ ಪೈ, ನಮ್ಮೂರ ವಾರ್ತೆ, SDMC Ujire.